ಕೊಡು ಕೊಡು, ಒಂಬೈನೂರು ಕೊಡು. ಹಾಂ, ಹೌದಾ? ಎಂಟುನೂರು ಮಾಡಿದ್ರ?
ಎಂಟುನೂರ ಐವತ್ತು ಹೇಳ್ರಲ್ಲ ಅವರು. ಇಲ್ಲಿ ನೋಡಿ ಅಣ್ಣ, ಎಂಟುನೂರ ಐವತ್ತಂತೆ ಕೆ ಜಿಗೆ. ಕೆ ಜಿಗೆ ಒಂದು ನಿಮಿಷ. ಮೂರು ಕೆ ಜಿ ಮುನ್ನೂರ ಎಪ್ಪತ್ತಲ್ಲ?
ಮೂರು ಕೆಜಿ ಮುನ್ನೂರ.
ಹಲೋ. ಹಾಂ ಹಾಂ. ನಮಸ್ಕಾರ ಸ್ನೇಹಿತರೆ ಎಲ್ರಿಗೂ, ಇವತ್ತಿನ ಇನ್ನೊಂದು ಹೊಸ ವೀಡಿಯೋದಲ್ಲಿ ಇವತ್ತಿನ ವೀಡಿಯೋದಲ್ಲಿ ಏನು ಗೊತ್ತಾ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಈ ಪಾಪ್ಲೆಟ್ ಮೀನು ಇವಾಗ ಸೇಲ್ ಮಾಡಬೇಕು. ಇವಾಗ ಮಾರ್ಕೆಟ್ ಕಡೆಗೆ ಹೋಗಿ ಸೇಲ್ ಮಾಡ್ತೀನಿ. ಈ ಇಷ್ಟು ಪಾಪ್ಲೆಟ್ ಮೀನಿಗೆ ಎಷ್ಟು ಹಣ ಸಿಗತ್ತಂತ ನೋಡುವ. ಮೂರಿಂದ ನಾಲ್ಕು ಕೆ ಜಿ ಇದೆ ಈ ಮೀನು. ನೋಡುವ, ಮಾರ್ಕೆಟ್ಗೆ ಹೋಗಿ ಸೇಲ್ ಮಾಡುವ. ಕೊನೆಯವರೆಗೆ ತನಕ ನೋಡಿ ವಿಡಿಯೋ ಇಷ್ಟ ಆದರೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ ಆಯಿತಾ. ಸ್ನೇಹಿತರೆ, ನಮ್ಮ ಊರು ಭಟ್ಕಳ. ಈಗ ನಮ್ಮ ಮನೆಯಿಂದ ಸುಮಾರೊಂದು ಐದಾರು ಕಿಲೋಮೀಟರ್ ಆಗುತ್ತೆ ಮಾರ್ಕೆಟ್ ಕಡೆ ಹೋಗಬೇಕಾದ್ರೆ.
ನೀವು ಕಾಣ್ಲತ್ತಿ ಬಸ್ನ.
ಅದ್ರಗೋಸ್ಕರ ಬೈಕ್ ಮೇಲೆ ತಗೊಂಡು ಹೋಗ್ತೀನಿ ಮೀನನ್ನ. ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ಮಾರ್ಕೆಟ್ ಕಡೆ ಬಂದಿದ್ದೇನೆ. ಮಾರ್ಕೆಟ್ ಕಡೆ ಅಂದರೆ ಒಬ್ರದ್ದು ಒಬ್ರದ್ದು ಮೀನಿತ್ತು, ಅಂದರೆ ಪಾಪ್ಲೆಟ್ ಮೀನು. ನೋಡಿ, ಅದನ್ನು ಸೇಲ್ ಮಾಡಬೇಕು. ಇವಾಗ ಮಾರ್ಕೆಟ್ ಕಡೆ ಒಂದು ರೌಂಡ್ ಹಾಕಿ ಬರುವ. ಜನ ಸ್ವಲ್ಪ ಕಡಿಮೆ ಅನ್ಸುತ್ತೆ, ನೋಡಿ ಬರುವ. ಮಾರ್ಕೆಟ್ ಕಡೆ ಬಂದಿದ್ದೇನೆ, ಭಟ್ಕಳ ಮಾರ್ಕೆಟ್ ಇದು, ತೋರಿಸ್ತೀನಿ ನಿಮಗೆ. ಜನ ಸ್ವಲ್ಪ ಕಡಿಮೆ, ಆದರೆ ಆ ದಿನ ಅಂತೂ ತುಂಬಾನೇ ರಶ್ ಇತ್ತು ನೋಡು. ಯಾ ಹ್ಞೂ ಅಕ್ಕ, ಹೆಂಗಕ್ಕ ಕೆ ಜಿಗೆ ಪಾಪ್ಲೆಟ್ ಕೆ ಜಿಗೆ? ಯಪ್ಪ, ಸಾವಿರದ ಇನ್ನೂರಂತೆ ಒಂದು ಕೆ ಜಿಗೆ. ನಮ್ದು ಸ್ವಲ್ಪ ದೊಡ್ಡದಿತ್ತು, ನಾವು ಅಷ್ಟು ರೇಟಲ್ಲಿ ಸೇಲ್ ಮಾಡೋದು ಬೇಡ. ನೋಡುವ, ಒಂದು ಸಾವಿರ ಅಂತ ಹೇಳುವ ನೋಡುವ. ಹಾಂ, ನಮ್ಮ ಮೀನು ತಂದಿಲ್ಲಿ ಸೇಲ್ ಮಾಡುವ ಇವಾಗ. ನೋಡಿದ್ರಲ್ಲ ನೀವು ಪಾಪ್ಲೆಟ್ ರೇಟ್ ಎಲ್ಲ ಇಲ್ಲಿ ಸಿಕ್ಕಾಪಟ್ಟೆ ಇವ್ರ ಹತ್ರ ತಗೊಂಡಿದ್ರೆ. ನಾನಿವಾಗ ನನಗೆ ಒಂದು ಎಂಟುನೂರು ರೂಪಾಯಿ ಒಂಬೈನೂರು ರೂಪಾಯಿ ಸಿಕ್ ಒಂದು ಕೆ ಜಿಗೆ ಬಿದ್ದರೆ ಸಾಕು. ಮೀನು ತಗೊಂಡು ಬಂದು ಸೇಲ್ ಮಾಡುವ ಇವಾಗ.
ವಿಡಿಯೋ ಕಾಲ.
ನೀ ತೂಕ ಮಾಡಿ ಬಂದೆ ತೂಕ ತೂಕ ಅಂದ್ರೆ
ಸೈಜಲ್ಲಿ ನೋಡಿ ಒಳ್ಳೇದು.
ಹಂಗೆ
ಎಲ್ಲ ಎಲ್ಲ ಒಂದು ನಾಲ್ಕು ಸಾವಿರದ ಇನ್ನೂರು ರೂಪಾಯಿ. ಇಲ್ಲ ಅಣ್ಣ, ಕೆ ಜಿ ಲೆಕ್ಕಕ್ಕೆ ಕೆ ಜಿ ಲೆಕ್ಕ ಎಷ್ಟು ಉಂಟು ದುಡ್ಡು ಉಂಟಾ ನಿಮಗೆ? ನಾಲ್ಕು ಕೆ ಜಿ ಅಣ್ಣ.
ಕೆಜಿ ಆರ್ನೂರು ರೂಪಾಯಿ, ಏಳ್ನೂರು ರೂಪಾಯಿ ಕೊಡ್ತೇನೆ, ಎಂಟುನೂರು ರೂಪಾಯಿ ಕೊಡ್ತೇನೆ, ಕೆಜಿ ಎಂಟುನೂರು ರೂಪಾಯಿ ಕೊಡುತ್ತೆ.
ಆಟ್ ಶಂಬರ್ ಆಟ್ ಶಂಬರ್ ಆಟ್ ಶಂಬರ್ ಕೆಜಿ, ಆಟ್ ಶಂಬರ್ ಕೆಜಿ ತೂಕ ಆಟ್ ರೂಪಾಯಿ ತೂಕ ಪೂರಾ ಪಾಂಚ್
ಎಂಟುನೂರಾ? ಇಲ್ಲ ಇಲ್ಲ
ಎಂಟುನೂರು ರೂಪಾಯಿ ಕೇಳಲ್ಲ ನಾನು ತಾಳೆ, ಎಂಟುನೂರು ರೂಪಾಯಿ ನಾನು ಕೇಳಲ್ಲ.
ಕೆಜಿ ಚಾರ್ ಕೆಜಿ. ನೀ ಈಗ ಬಂದಿದ್ದ
ಎಂಟುನೂರು ಹತ್ತು,
ಹಾ,
ಅವ್ರ ಕೆಲಸ ಇದೆ.
ಎಂಟುನೂರ ಹತ್ತು, ಎಂಟುನೂರ ಐವತ್ತು ನಂಗೆ ಕೊಡ್ತೇನೆ.
ಒಂಬೈನೂರು ರೂಪಾಯಿ ಕೊಡ್ತೆ ಕೆ ಜಿಗೆ.
ಹಾ ಕೊಡು ಅವ್ರಿಗೆ ಒಂಬೈನೂರಿಗೆ ಕೊಡು, ಕೊಡು ಅವ್ರಿಗೆ.
ಹಾ, ಒಂಬೈನೂರು ರೂಪಾಯಿ. ಹಾ
ಹಾ ಕೊಡು ಕೊಡು ಒಂಬೈನೂರು ಕೊಡು.
ಹಾ ತಗೊಳ್ತ್ರ.
ಹಾ ಹೌದಾ? ಎಂಟುನೂರು ಮಾಡುದಿಲ್ಲ?
ಎಂಟ್ನೂರ ಐವತ್ತು ಕೇಳ್ರಲ್ಲ ಅವ್ರು.
ಹಾ ಕೊಡು.
ಇಲ್ಲಿ ನೋಡಿ ಅಣ್ಣ, ಎಂಟ್ನೂರ ಐವತ್ತಂತೆ ಕೆ ಜಿಗೆ. ಕೆಜಿ
<laughs>
ಸ್ನೇಹಿತರೆ, ಇವ್ರು ರೇಟ್ ಮಾಡಿದ ನಿಮಗೆ ಇದರಲ್ಲಿ ಕೇಳಿಸ್ಲಿಲ್ಲ, ಅಂದರೆ ಮಾರ್ಕೆಟೆಲ್ಲ ಸ್ವಲ್ಪ ಗಲಾಟೆ ಇರುತ್ತಲ್ಲ, ಅದ್ರಗೋಸ್ಕರ. ಏನಾಯ್ತು ಗೊತ್ತಾ, ನಾನು ಮೀನು ಹಾಕಿದಾಗ ಅವ್ರು ಬಂದು ಒಂದು ಕೆ ಜಿಗೆ ಕೆ ಜಿ ಲೆಕ್ಕ ಕೊಡು ಅಂತ ಹೇಳಿದ್ರು. ಒಂದು ಕೆ ಜಿಗೆ ಸ್ಟಾರ್ಟಿಂಗ್ ಏಳ್ನೂರು ರೂಪಾಯಿ ಹಾಕಿ ಅಂತ ಹೇಳಿದ್ರು. ಆಮೇಲೆ ಒಬ್ಬರು ಏಳ್ನೂರೈವತ್ತು, ಹಂಗೆ ಅಕ್ಷಂತರ ಒಬ್ಬೊಬ್ರು ಏರಿಸ್ತಾ ಬಂದರು ಐವತ್ತೈವತ್ತು ರೂಪಾಯಿ.
ಒಂದು ನಿಮಿಷ.
ಲಾಸ್ಟ್ಗೆ ಎಂಟುನೂರ ಐವತ್ತು ಕೊಟ್ರು ಇವರು.
ಮೂರು ಕೆ ಜಿ ಮುನ್ನೂರ ಎಪ್ಪತ್ತಲ್ಲ?
ನೋಡಿ, ಮೂರು ಕೆ ಜಿ ಮುನ್ನೂರ ಎಪ್ಪತ್ತು ಗ್ರಾಮ್ ಇದೆ
ಮೂರು ಕೆಜಿ ಮುನ್ನೂರು.
ಹಾಂ ಹಾಂ, ಮತ್ತೆ ಎಪ್ಪತ್ತಿತ್ತಲ್ಲ.
ಇವ್ರ ಹತ್ರ. ಇವಾಗ ನೋಡ್ಬೇಕು ಎಷ್ಟು ಸಿಗುತ್ತಂತ.
ಮೂರು ಕೆ ಜಿ ಅಂದರೆ ನಾನು ತೂಕ ಮಾಡುವಾಗ ಅದು ಐಸಲ್ಲ ಇತ್ತಲ್ಲ, ಅದ್ರಗೋಸ್ಕರ ಹಂಗಾಯ್ತು.
ಎಷ್ಟು ದುಡ್ಡು ಎಷ್ಟು ಆಯ್ತು? ಮೂರು ಕೆಜಿ ಮುನ್ನೂರು ಗ್ರಾಮ್ ಎಷ್ಟು ಆಯ್ತು? ಮೂರು ಕೆಜಿ ಇನ್ನೂರು ಗ್ರಾಮ್ ಹೇಳಿ, ಮೂರು ಕೆಜಿ ಇನ್ನೂರು ಹೇಳಿ.
ಏ ಅಣ್ಣ, ಅದೇ ಅವ ಎಪ್ಪತ್ತಿತ್ತಲ್ಲ ಅಣ್ಣ.
ಸರಿ ಮರ, ಮೂರು ಕೆಜಿ ಮುನ್ನೂರು ಹಿಡಿ, ಮೂರು ಕೆಜಿ ಮೂರು ಕೆಜಿ ಇನ್ನೂರು ಹಿಡಿಯ, ನೂರು ಗ್ರಾಮ್ಸ್ ಎಲ್ಲ ಬಪ್ಪದೆ ಭಾಳ ಮರ ನೀ ಅದು ಸರಿ, ನಾವು ಕಡೆ ಮಾರ್ಬೇಕಲ್ಲ.
ಹಾಂ ಹಾಂ, ಮು ಇನ್ನೂರ ಎಪ್ಪತ್ತಿತ್ತಲ್ಲ. ಮಾಂಜಣ್ಣ ಅದು ಅಷ್ಟಾಗುದಿಲ್ಲ ಅಣ್ಣ, ಮಾಂಜ್ ಪಾಪ್ಲೆಟ್ ಅಲ್ಲ ಅದು, ಸಣ್ಣ ಸೈಜ್ ಇದ್ರೆ ಅಡ್ಡಿಲ್ಲ ಆಗೈತೆ. ಮಾರ್ಬೇಕು ಹೌದು. ಈಗ ಮತ್ತೆ ಐದು ನಿಮಿಷ ನಾ
ಭಾಳ ಮರ, ನಾವು ಮಾತಾಡ್ ಮಾತಾಡ್ಬರ್ಗ ಕಡೆ ಕೊಡ್ಬೇಕಲ್ಲ. ಎಂಟುನೂರ ಐವತ್ತು, ನೂರ ಇಪ್ಪತ್ತೈದು, ಒಂಬತ್ತು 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 ಏಳ್ನೂರು ರೂಪಾಯಿ ಐತೆ.
ಎರಡು ಸಾವಿರದ ಏಳ್ನೂರ.
ಹತ್ತು
ಹ್ಞೂ
ಎಲ್ಲಿ ಐತೆ ಬಂದಾರ ಐತೆ.
ಎರಡು ಸಾವಿರದ ಎರಡು ಸಾವಿರದ ಏಳ್ನೂರು ಸಿಕ್ತು ಮಾನ್ ಮೀನಿಗೆ. ನೋಡಿ ಎಷ್ಟು ಒಳ್ಳೆ ರೇಟ್ ಇದೆ ಮಾನ್ ಮೀನಿಗೆಲ್ಲ. ಮತ್ತೆ ನಿಮ್ಮ ಸೈಡೆಲ್ಲ ಎಷ್ಟಿದೆ ಅಂತ ಗೊತ್ತಿಲ್ಲ ನಮಗೆ, ನೀವೊಂದು ಕಮೆಂಟ್ ಮಾಡಿ ಆಯ್ತಾ. ನಿಮ್ಮ ನಿಮ್ಮ ಸೈಡಲ್ಲಿ ಪ್ಲೇಟ್ ಮೀನೆಲ್ಲ ಬೇಗನೆ ಸೇಲ್ ಆಗುತ್ತೆ, ಅದಂದ್ರೆ ತಗೊಳ್ಳೋರೆಲ್ಲ ಜಾಸ್ತಿ ಅಲ್ಲ, ಅದಕ್ಕೋಸ್ಕರ. ಮತ್ತೆ ಮೀನೆಲ್ಲ ಇಲ್ಲ ಮಾರ್ಕೆಟಲ್ಲಿ, ಅದ್ರ ನೋಡ್ರಲ್ಲ, ಅದಕ್ಕೋಸ್ಕರ ನಾನು ಹಾಕಿದ ತಕ್ಷಣ ಪಟ ಪಟ ಬಂದರು ಅವರು ರೇಟ್ ಮಾಡ್ತಾ. ನೋಡಿ ವಿಡಿಯೋನ ನಿಮಗೆ ಇಷ್ಟದಲ್ಲಿ ಒಂದು ಸಬ್ಸ್ಕ್ರೈಬ್ ಅಂತೂ ಮಾಡಿ, ಮತ್ತೆ ಒಂದು ಫಾಲೋ ಮಾಡಿ ಆಯಿತಾ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡುವ ಆಯಿತಾ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.